ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಆಧಾರ್ ಸಂಖ್ಯೆ ಜೋಡಣೆಯಿಂದ ಮತಗಳ್ಳತನ ತಡೆಗಟ್ಟಬಹುದು ಎಂದ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್. ಚಿಂತಾಮಣಿ ಬಿಜೆಪಿ ಕಚೇರಿ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಧಾರ್ ಜೋಡಣೆ ಇಲ್ಲದಿರುವುದರಿಂದ ಎರಡೆರಡು ಕಡೆ ಮತದಾನ ಮಾಡುತ್ತಿದ್ದಾರೆ. ಅಂತರ್ರಾಜ್ಯದಲ್ಲೂ ಮತದಾನ ಮಾಡುತ್ತಾರೆ, ವಾಸವಿರುವ ಕಡೆ ಮತದಾನ ಮಾಡುತ್ತಾರೆ. ಇದಕ್ಕೆ ಕಡಿವಾಣ ಹಾಕಬೇಕೆಂದರೆ ಸರ್ಕಾರಗಳು ಆಧಾರ್ ಕಾರ್ಡ್ಗೆ ಮತದಾರರ ಗುರುತಿನ ಚೀಟಿ ಜೋಡಣೆ ಆಗಿರುವುದರಿಂದ ನಿಯಂತ್ರಣ ಮಾಡಬಹುದು ಎಂದು ತಿಳಿಸಿದರು.
ನನ್ನ ಒಂದು ವೈಯಕ್ತಿಕ ಏನು ಅಂತ ಹೇಳಿದ್ರೆ, ಒಂದು ಈ ಚಿಂತಾಮಣಿಯಲ್ಲಿ ಒಂದೊಂದರಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ 5-6 ಕಡೆ ಹೋಗಿ ಜಾಗ ಓಟ್ ಹಾಕಿ ಬಂದಿದ್ದಾರೆ. ಏನು ಅಂತ ಕೇಳಿದಾಗ ನಾವು ಅಲ್ಲಿ ಓಟ್ ಹಾಕ್ತೀರಿ, ಇಲ್ಲ ಹೆಂಗೆ ನಿಮಗೆ ಇನ್ನೊಂತ ವೋಟ್ ಕಾರ್ಡ್ ಕೊಡ್ತಾರೆ, ಏನು ಗೊತ್ತಿಲ್ಲ ಬಿಡೋಣ ನಮ್ಗೆ. ಅಲ್ಲಿ ಇಲ್ಲಿಂದ ಫ್ಯಾಮಿಲಿ ಸಮೇತ 5-6 ಜನ ಹೋಗ್ತಾರೆ, ಅಲ್ಲಿ ಓಟ್ ಹಾಕಿ ಅಲ್ಲಿಂದ ಬರ್ತಾರೆ. ಇಲ್ಲಿ ಹಿಂಗೆ ಎಲ್ಲ ಜಿಲ್ಲೆಗಳಲ್ಲೂ ಎರಡು ಕಡೆ ಹಂತ ನಡೆದಾಗೂ ಈ ಇನ್ನೊಂದು ಕಡೆ ಹಂತಕ್ಕೆ ಹೋಗಿ ಓಟ್ ಹಾಕ್ತಾರೆ, ಎಲ್ಲ ಕಡೆ ಓಟ್ ಮಾಡ್ತಾರೆ. ಇವ್ರು ಅಲ್ಲಿ ವೋಟ್ ಕಾರ್ಡ್ ಇರ್ತದೆ, ಇಲ್ಲಿ ಇವ್ರು ಯಾವ ಮನೆಗಳಲ್ಲಿ ಉಳ್ಕೊಂತಾರೆ ಅಲ್ಲಿ ಮಾಡ್ತಾರೆ, ಅವ್ರದ್ದು ಇಲ್ಲಿ ಮಾಡ್ತಾರೆ. ಅವ್ರದ್ದೊಂದು 25 ಜನದ ಇಲ್ಲಿ ಮಾಡಿರ್ತಾರೆ, ಇವ್ರದ್ದೊಂದು 25 ಜನ, ಹಂಗೆ ಬೇಜಾನ್ ಜನ ಇಲ್ಲಿಂದ 1,000 ಜನದ ಮೇಲ್ಪಟ್ಟು ಆ ಥರ ಓಟ್ ಇದೆ. ಇವ್ರು ಯಾವ ಥರ ಅದನ್ನ ಅವಾಯ್ಡ್ ಮಾಡ್ತಾರೆ? ಓಲಿ ಒಂದು ಆಧಾರ್ ಲಿಂಕನ್ನ ಕೊಟ್ಟರೆ ನಿಂದು ಒಂದೇ ಹತ್ರ ಓಟ್, ಒಂದೇ ಕಡೆ ಓಟ್ ಇರೋದು ಅಂತ ಯಾವ ರೀತಿ ಗೊತ್ತಾಗುತ್ತೆ ಇವರಿಗೆ? ಗೊತ್ತಾಗಲ್ಲ. ಇವಾಗ ಜಾತಿ ಗಣತಿ ಮಾಡುವಾಗ ಅಲ್ಲಿ ಹೆಸರು ಕೊಡ್ತಾರೆ, ಇದೇ ಹೆಸರು ಇರ್ತದೆ, ಇಲ್ಲಿ ಹೆಸರು ಕೊಡ್ತಾರೆ. ಇವಾಗ ಜಾತಿ ಗಣತಿ ಆದ್ರೆ ನಾನು ಇಲ್ಲೊಂದು 700-800 ಜನ ಅಲ್ಲಿ ಹೆಸರು ಕೊಟ್ಟು ಬಂದಿರ್ತಾರೆ, ಲೀಸ್ಟ್ ಇಲ್ಲಿ ಕೊಡ್ತೀನಿ, ಅಲ್ಲಿ ನೋಡಿ, ಅಲ್ಲಿ ಲೀಸ್ಟಲ್ಲಿ, ಆ ಲೀಸ್ಟಲ್ಲಿ ಟ್ಯಾಲಿ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಆದ್ರಿಂದ ದಯವಿಟ್ಟು ಆಧಾರ್ ಲಿಂಕ್ ಮಾಡಿ. ಆಧಾರ್ ಲಿಂಕ್ ಮಾಡಿದ್ರು ಒಬ್ಬ ಮನುಷ್ಯನು ಒಂದು ಓಟ್ ಹಾಕೋ ಹಂಗೆ ಒಂದು ವ್ಯವಸ್ಥೆ ಇರಂಗಿದ್ರೆ ಈ ಜಾತಿ ಗಣತಿ ನನಗೆ ಗೊತ್ತಿದ್ದಂಗೆ ಒಂದು 55ರಿಂದ 55 ಲಕ್ಷ ಜಾಸ್ತಿ ಓಟ್ ಇದೆ. ಆಮೇಲೆ ಅಲ್ಲಿ ಬಾಂಬೆದಲ್ಲೂ ಓಟ್ ಐತೆ, ಇಲ್ಲಿ ಓಟ್ ಐತೆ, ಗುಜರಾತಲ್ಲೂ ಓಟ್ ಐತೆ, ಇಲ್ಲಿ ಓಟ್ ಐತೆ. ಅವರು ಸುಮಾರು ಜನ ಬೆಂಗಳೂರಲ್ಲಿ ಜಾಸ್ತಿ ಜನ ನೆಲೆಸಿದ್ದಾರೆ. ಇದರಿಂದ ಅವ್ರದ್ದು ರಾಜಸ್ಥಾನದಲ್ಲಿ ಓಟ್ ಇದೆ, ಇಲ್ಲಿ ಓಟ್ ಇದೆ.
ಅಧಿಕಾರಿಗಳು ಕುಮ್ಮ ಅದಕ್ಕೆ ಏನಾದರೂ ಇರ್ಬೋದಾ ಏನು ಅಂತ ಸರ್?
ಏನು ಇದು ನನಗೆ ಅರ್ಥವಾಗ್ತಾ ಇಲ್ಲ. ಆಧಾರ್ ಕಾರ್ಡ್ ಲಿಂಕ್ ಮಾಡಿದಾಗ ಆಧಾರ್ ನಿಮ್ದು ಎಲ್ಲಿ ಓಟ್ ಇದೆ, ಮೊದಲು ಎಲ್ಲಿ ಓಟ್ ಹಾಕ್ತಾ ಇದ್ರಿ, ನನ್ನ ಓಟೇ ಇಲ್ಲ, ಇವರೇ ಆಧಾರ್ ಕಾರ್ಡ್ ಮಾಡ್ಕೊಡ್ತಾರೆ, ಇವರೇ ರೇಷನ್ ಕಾರ್ಡ್ ಮಾಡ್ಕೊಡ್ತಾರೆ, ಇವರೇ ಎಲ್ಲ ಮಾಡ್ಕೊಡ್ತಾರೆ.
ಮತ್ತೆ ಸರ್.